ಏನೇನೋ ಸ್ವಲ್ಪ ಪರ್ಸನಲ್ ಇಶ್ಯೂಸ್ ಇರ್ತದೆ ಸೌಜನ್ಯ ಭೇಟಿ ಏನೋ ಪಾಪ ಏನೋ ಶೂಟಿಂಗ್ ಏನೋ ಬೇರೆ ಏನೋ ಕೇಳ್ತಾ ಯಾವ್ದು ಜಾಗ್ರದ ವಿಚಾರ ಬಂದಿದ್ದಾರೆ ಅಷ್ಟು ಬಿಟ್ರೆ ಬೇರೆ ಏನಿಲ್ಲ ಬೇರೆ ದರ್ ಇಸ್ ನಥಿಂಗ್ ನೋ ಪಾಲಿಟಿಕ್ಸ್ ನಥಿಂಗ್ ನಾನೇನು ಪಾಪ ಪಾಲಿಟಿಕ್ಸ್ ಮಾಡಲಿ ಆ್ಯಸ್ ಅ ಫ್ರೆಂಡ್ ಬಂದಿದ್ರು ಭೇಟಿ ಮಾಡಿದ್ರು ಪ್ರಾಬ್ಲಮ್ ಇತ್ತು ಅದಕ್ಕಾಯ್ತು ಹೇಳ್ತೀನಿ ಅಂತ ಅಷ್ಟೇ ನಾನು ನಾನೆಲ್ಲೋ ನೋಡಿ ಫಸ್ಟ್ ಕಾವೇರಿ ಮೇಕೆದಾಟ್ ಪರ್ಮಿಷನ್ ಕೊಡ್ಸ್ತೀನಿ ಒಂದೇ ದಿನಕ್ಕೆ ಪ್ರೈಮ್ ಮಿನಿಸ್ಟರ್ ಸೈನ್ ಹಾಕ್ಸ್ತೀನಿ ಅಂತ ಹೇಳಿದ್ರಲ್ಲ ಫಸ್ಟ್ ಅದ್ ಮಾಡಲಿ ಆಯ್ತಾ ಅವರಿದ್ದಾಗ ಏನೂ ಪಾಪ ಮಾಡೋಕ್ಕಾಗಲಿಲ್ಲ ಈಗ ನಾವೇನೋ ಮಾಡೋಕ್ಕೆ ಹೊರಟಿದ್ದೀವಿ ಅದಕ್ಕೆ ನಾವು ತೀರ್ಮಾನ ಮಾಡೋಕ್ಕಾಗಲ್ಲ ಎಲ್ಲಿರಬೇಕು ಬಿಡದಿ ಇರಬೇಕಾ ನೆಲಮಂಗಲ ಇರಬೇಕಾ ತುಮ್ಕೂರು ಇರಬೇಕಾ ಸೋಲೂರು ಇರಬೇಕಾ ಅನ್ನೋದು ನಾವೇನೂ ತೀರ್ಮಾನ ಮಾಡೋಕ್ಕಾಗಲ್ಲ ಅದು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವರು ಪ್ಲಸ್ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಅವ್ರಿಗೆ ಅಗ್ರಿಮೆಂಟ್ ಇದೆ ಇಷ್ಟು ವರ್ಷ ಮಾಡಬಾರ್ದು ಅಂತ ಅವರು ತೀರ್ಮಾನ ಮಾಡ್ತಾರೆ ಅದಾದಮೇಲೆ ನಮ್ಮ ಡಿಪಾರ್ಟ್ಮೆಂಟಲ್ಲೆಲ್ಲ ಅದಕ್ಕೆಲ್ಲ ಫೀಸಿಬಿಲಿಟಿ ಎಲ್ಲ ನೋಡ್ತಾ ಇದ್ದಾರೆ ಯಾರೋ ಎಮ್ ಬಿ ಪಾಟೀಲ್ಗೆ ಇನ್ಫ್ರಾಸ್ಟ್ರಕ್ಚರ್ ಮಂತ್ರಿ ಇದ್ದಾರೆ ಅವರು ಫೀಸಿಬಿಲಿಟಿ ನೋಡ್ತಾ ಇದ್ದಾರೆ ಅದನ್ನು ಚೀಫ್ ಮಿನಿಸ್ಟರ್ ಹತ್ರ ನನ್ನ ಹತ್ರ ಫಸ್ಟ್ ಒಂದು ರೌಂಡ್ ಮಾತಾಡ್ತಾರೆ ಮಾತಾಡಾದ ಮೇಲೆ ಕ್ಯಾಬಿನೆಟ್ ತೆಗೆದುಕೊಂಡು ಹೋಗ್ತೀವಿ ಅದಾದ ಮೇಲೆ ಎಲ್ಲಿ ಮಾಡಬೇಕು ಅಂತ ಡೆಲ್ಲಿ ಅವ್ರ ಅಪ್ರೂವಲ್ ತೊಗೊಂಡು ಡಿಶನ್ ತೊಗೊಳ್ತೀವಿ ಇದು ನಾವು ಸುಮ್ಮನೆ ನಾನು ಏಕಾಗಕ್ಕೆ ನನಗೆ ಆಸೆ ಇರ್ಬೋದಪ್ಪ ನಾನು ಇಲ್ಲಿ ಮಾಡಲಿ ನಮ್ಮೂರಲ್ಲಿ ಮಾಡಲಿ ಅಂತ ಹಂಗೆಲ್ಲ ಮಾಡೋಕ್ಕಾಗಲ್ಲ ಅದೆಲ್ಲ ದಟ್ ಇಸ್ ವೆರಿ ಸ್ಕೋಪ್ ಇದೆ ಇಪ್ಪತ್ತೈದು ಕಿಲೋಮೀಟ್ರ್ ನಲವತ್ತು ಕಿಲೋಮೀಟ್ರ್ ಏನೋ ಇದೆ ಆಮೇಲೆ ಗುಡ್ಡೆಗಳಿರಬಾರ್ದು ಫ್ಲೈಯಿಂಗ್ ಝೋನ್ ಇರಬೇಕು ಎಲ್ಲ ಏನೇನೋ ಇದೆ ನಾಲ್ಕು ಸಾವಿರದ ನಾನೂರು ಏನೋ ಬೇಕು ಅಂತ ಹಿಂದೆ ಎಲ್ಲ ನಾನು ಈ ಈ ಏರ್ಪೋರ್ಟ್ ಮಾಡ್ಬೇಕಾದ್ರೆ ನಾನೇ ಅರ್ಬನ್ ಡೆವಲಪ್ಮೆಂಟ್ ಇದೆ ಅದಕ್ಕೊಂದು ಇದಿದೆ ಟೆಕ್ನಿಕಲ್ ಇದಿದೆ ಸೊ ಆ ಟೆಕ್ನಿಕಲ್ ಮೇಲೆ ತೀರ್ಮಾನ ಮಾಡಬೇಕು ಒತ್ತಡ ಜಮೀನುಗಳು ಎಲ್ಲದವ್ರು ಭಕ್ತರು ಇರೋರು ಮಾಡ್ಕೋತಾರಪ್ಪ ನಾನು ಮಾಡ್ಕೋತೀನಿ ನನ್ನ ಜಮೀನು ಪಕ್ಕ ಏನಾದ್ರು